ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಬಹಳ ಸುಂದರವಾಗಿರುವಂತಹ ದಷ್ಟ ಪುಷ್ಟ ಆಗಿರುವಂತಹ ಮಕ್ಕಳು ಎರಡು ದಿನನಿತ್ಯ ಓಡಾಟ ಮನೆಯಲ್ಲಿ ನಡೀತದ, ಬಹಳ ಸಂತೋಷ ಆಗ್ತದ. ಸಂಸಾರ ಅಂದ್ರ ಒಂದು ದಿನ ದುಃಖ ಬರ್ತದ, ಒಂದು ದಿನ ಸುಖ ಬರ್ತದೆ. ಯಾಕ ಅಂತ ಕೇಳಿದ್ರ ಇದು ಹುಟ್ಟಿದ ನಿಯಮ ಹಂಗೈತಿ, ನಿಮ್ಗೆ ಗೊತ್ತಿಲ್ಲ. ಪಾಪ ಪುಣ್ಯ ಸಮಾನವಾದಾಗ ಮನುಷ್ಯ ಜನ್ಮ ಬರ್ತದೆ, ನೆನಪಿನಾಗ ಇಟ್ಕೋಬೇಕು ನೀವು. ಪಾಪ ಪುಣ್ಯ ಬಂಗಾರ ತಕಡಿಗ್ರಿ, ಬದ್ನಿಕಾಯಿ ತಕಡಿ ಅಲ್ಲ. ಬದ್ನಿಕಾಯಿ ತಕಡಿ ನಾಲ್ಕು ಹೆಚ್ಚಿಗೆ ಹಾಕಿದ್ರ ಅದು ಅಲ್ಲ. ಬಂಗಾರ ಕಾಟದೊಳಗ ಪಾಪ ಪುಣ್ಯಗಳನ್ನು ಹಚ್ಚಿದಾಗ ಸಮಾನ ಆದಾಗ ಮನುಷ್ಯ ಜನ್ಮ ಬರ್ತದ. ಮತ್ತ ಪಾಪ ಹೆಚ್ಚಾಯ್ತು ಪುಣ್ಯ ಕಡಿಮೆ ಆಯ್ತು ಅಂದ್ರೆ ಪ್ರಾಣಿ ಪಶು ಪಕ್ಷಿ ಹೋಗಿ ಅಲ್ಲಿ ಜನ್ಮ ಹುಟ್ಟುತ್ತದ. ಪಾಪ ಕಡಿಮೆ ಆಯ್ತು ಪುಣ್ಯ ಹೆಚ್ಚಾಯ್ತು ಅಂದ್ರೆ ದೇವತೆಗಳ ಜನ್ಮ ಬರ್ತದೆ, ದೇವತೆಗಳಾಗಿ ಹುಟ್ಟುತ್ತಾರೆ. ಹಂಗೆ ಈ ಮನುಷ್ಯ ಮತ್ತು ಮನುಷ್ಯ ಜನ್ಮ ಬರ್ಬೇಕಾದ್ರೆ ಪಾಪ ಪುಣ್ಯ ಸಮಾನ ಆದಾಗ ಬರ್ತದೆ. ಪಾಪದ ಫಲ ದುಃಖ, ಪುಣ್ಯದ ಫಲ ಸುಖ, ಎರಡೂ ಸಮಾನ ಐತಂದ್ರೆ ಒಂದು ದಿನ ಪಾಪದ ಫಲ ದುಃಖ, ಒಂದು ದಿನ ದುಃಖ ಬರ್ತದ, ಒಂದು ದಿನ ಸುಖ ಬರ್ತದ. ಸುಖನೂ ಶಾಶ್ವತ ಅಲ್ಲ, ದುಃಖನೂ ಶಾಶ್ವತ ಅಲ್ಲ, ಸಮಾನವಾಗಿ ನಡೀತದ. ಮುಂದೆ ಎರಡು ಮಕ್ಕಳಾಗ್ತಾವ. ಏಳೆಂಟು ವರ್ಷದ ಎರಡು ಗಂಡು ಮಕ್ಕಳಾಗ್ತದ, ಒಂದ್ ಆರು ವರ್ಷ ಒಂದ್ ಎಂಟು ವರ್ಷದ ಎರಡು ಗಂಡು ಮಕ್ಕಳಾಗ್ತಾವ, ಎರಡು ಗಂಡು ಮಕ್ಕಳು. ಮುಂದೆ ಏನಾಗ್ತದ ಅಂದ್ರೆ ಆ ಹನುಮವ್ವನಿಗೆ ಒಂದು ಬೇಡಿಕೆ ಬರ್ತದ. ಏನು ಅಂತ ಕೇಳಿದ್ರೆ, ಎರಡು ಮಕ್ಕಳಾದವು, ಎಂಟು ವರ್ಷ ಆಗ್ಯದ. ಭಗವಂತ ಧರ್ಮದೇವನ ಮುಂದೆ ಪ್ರಾರ್ಥನೆಯನ್ನ ಮಾಡ್ತಾರ. ಎರಡು ಗಂಡು ಮಕ್ಕಳಾಗ್ಯಾವ, ನನಗೊಂದು ಹೆಣ್ಣು ಮಗು ಬೇಕು, ಹೆಣ್ಣು ಮಗು ಬೇಕು. ಯಾವ ಸೋಮಪ್ಪನಿಗೆ ಹೇಳ್ತಾರ, ಇಲ್ರಿ ನಮಗೊಂದು ಹೆಣ್ಣು ಮಗು ಬೇಕು, ಒಂದು ಹೆಣ್ಣು ಮಗು ಬೇಕು ಅಂದಾಗ ಸೋಮಪ್ಪ ಅಂತಾನ, ಹುಚ್ಚಿ, ಮನುಷ್ಯರ ಕೈಯೊಳಗಿಲ್ಲ ಅದು, ಭಗವಂತನ ಕೃಪಾ ಆಶೀರ್ವಾದ ಆಗಲಾರದ ಮಕ್ಕಳು ಜನಿಸುವುದು ಕಷ್ಟದ, ಅದು ಭಗವಂತನ ಇಚ್ಛೆ ಇದ್ದಂಗ ಆಗಲಿ ಅಂತೇಳಿ ಈ ಹೆಣ್ಮಗಳು ಹೆಚ್ಚು ಅವನ ಗಂಡನ ಪೀಡಿಸಿದ ಸಲುವಾಗಿ ಇಬ್ಬರೂ ಕೂಡ ಆ ಧರ್ಮದೇವರ ಗುಡಿ ಮುಂದೆ ನಿಂತು ಪ್ರಾರ್ಥನೆ ಮಾಡ್ತಾರ. ಅಲ್ಲೊಂದು ವಾಣಿ ಆಗ್ತದ. ಏನು ಅಂತ ಕೇಳಿದ್ರೆ, ಹೆಣ್ಣು ಮಗಳನ್ನ ಕೊಡುವಂತ ಶಕ್ತಿ ನನ್ನ ಹತ್ತಿರ ಇಲ್ಲ, ನೀವು ಇಲ್ಲಿಂದ ಇಟಗಿಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಬನಶಂಕರಿ ದೇವಿಗೆ ಹೋಗಿ ನೀವು ಆ ತಾಯಿಯ ಭಕ್ತಿಯನ್ನು ಮಾಡಿದ್ರೆ ನಿಮ್ಗೆ ಹೆಣ್ಣು ಮಗಳಾಗ್ತಾಳ ಅಂತೇಳಿ ಒಂದು ವಾಣಿ ಆಗ್ತದೆ.
ಆ ಪ್ರಕಾರ ಹೋಗಿ ಹೆಣ್ಮಗಳು ನಡ್ಕೋಂತ ಕಾಲಲ್ಲಿ ಚಪ್ಪಲಿ ಇಲ್ಲದೆ ನಡ್ಕೋಂತ ಬನಶಂಕರಿಗೆ ಹೋಗ್ತಾ ಇದ್ದಾಳ. ಒಂದು ವಾರ, ಎರಡು ವಾರ, ಮೂರು ವಾರ, ಐದು ಹುಣ್ಣಿಮೆಗೊಮ್ಮೆ ಐದು ಹುಣ್ಣಿಮೆಗಳ ಕಾಲ ನಡ್ಕೋಂತ ಹೋದಾಗ ಆ ಯಾವ ಹಣಮವ್ವನಿಗೆ ದುಃಖ ಆಗ್ತದ. ಐದು ಹುಣ್ಣಿಮೆ ಬನ್ನಿ, ನನ್ನ ಜೋಡಿ ಮಾತಾಡೋಲ್ಲಿ, ನನಗೊಂದು ಹೆಣ್ಣು ಮಗುವನ್ನ ಕೊಡು ಕೊಡು ಅಂತೇಳಿ ತಾಯಿಗೆ ಪೀಡಿಸ್ತಾ ಇದ್ದಾಳೆ. ಅದಕ್ಕೆ ತರುಣ ಸಾಗರ್ ಅನ್ಕೊಂಡು ಬರ್ತಾರೆ, ದೇವರಲ್ಲಿ ಬೇಡುವುದು ಓಕೆ, ಕಾಡುವುದು ಯಾಕೆ? ನೋಡ್ರಿ ಹೆಂಗ್ ಬರ್ದಾರ, ಇಷ್ಟು ಸೆಂಟೆನ್ಸ್ ಬರ್ದಾರ. ಓದ್ಬೇಕು ನೀವೆಲ್ಲ ತಂದು. ವಿಷ ಮಾತ್ರೆಗಳಂತ ಬುಕ್ ಬರ್ದಾರ ತರುಣ ಸಾಗರ್. ವಿಷ ಮಾತ್ರೆಗಳ ಬುಕ್ಕಿನ ಹೆಸರು ಹೆಂಗದ ನೋಡ್ರಿ, ವಿಷ ಮಾತ್ರೆಗಳು. ವಿಷ ಮಾ ಇದು ಗುಳಿಗೆ ಹೆಂಗಿರ್ತಾವ್ರಿ? ಪೇಡೆ ಇರ್ತಾವ, ವಿಷ ಇರ್ತಾವಲ್ರಿ. ವಿಷ ರೋಗವನ್ನ ಕಳೀತದ. ಹಂಗ ಅವನು ಓದಿದ್ರೆ ನಿಮ್ಮ ಬಹುಬಂಧನ ಹೋಗ್ತದಂತ ಎಷ್ಟು ಟೈಟಲ್ ಚಂದ ಬರ್ದಾರ ನೋಡಿ. ಬನಶಂಕರಿ ಒಂದು ಮಾತನ್ನ ಹೇಳ್ತಾ ಇದ್ದಾಳ, ವಾಣಿ ಆಗ್ತದ, ನೀನು ಇನ್ನೂ ಆರು ವಾರ ಆರು ಹುಣ್ಣಿಮೆ ನಡ್ಕೊಂತ ಬಾ, ನಿನಗೇನಂಬುದು ಹೇಳ್ತೀನಿ. ಆರು ಹುಣ್ಣಿಮೆ ನಡ್ಕೊಂತ ಬಂದ ಆಯ್ತು ಅಂತೇಳಿ ಪ್ರತಿ ಹುಣ್ಣಿಮೆಯ ದಿವಸ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ, ತಣ್ಣೀರು ಸ್ನಾನ ಮಾಡಿ, ಯಾವ ಕಾಲಲ್ಲಿ ಚಪ್ಪಲಿ ಇಲ್ಲದೆ ಊರಾಗ ನಾಲ್ಕಾರು ಹೆಣ್ಮಕ್ಳು ನಡ್ಕೊಂತ ಬನಶಂಕರಿ ದೇವಿಗೆ ಬರ್ತಾ ಇದ್ದಾರ. ಮುಂದೆ ಈ ಘಟನೆ ನಡ್ಕೊಂತ ಹೋಗ್ತದೆ. ಎರಡು ಗಂಡು ಮಕ್ಕಳು, ಒಂದು ಸಕರಪ್ಪ, ಒಂದು ಅರ್ಜುನ. ಆವಾಗ ಹೆಣ್ಣು ಮಗು ಬೇಕು ಅಂತೇಳಿ ಬನಶಂಕರಿ ದೇವಿಗೆ ಬಹಳ ಭಕ್ತಿಯಿಂದ ನಡ್ಕೊಂತ ಹೋಗುವುದು, ಭಕ್ತಿ ಮಾಡುವುದನ್ನ ಯಾವ ಹಣಮವ್ವ ತಾಯಿ ಮಾಡ್ತಾ ಇದ್ದ. ಅದಕ್ಕೆ ಭಕ್ತಿ ಮಾತ್ರವನ್ನು ಮಾಡುವಂಗನೆ ಮುಕ್ತಿಯನ್ನು ಒಲಿದೀಯುವ ಈಶನು. ನೀವು ಕೇವಲ ಭಕ್ತಿಯೊಂದನ್ನು ಮಾಡಿದ್ರಿ ಅಂದ್ರೆ ಮುಕ್ತಿಯನ್ನ ತಾನೇ ಕೊಡ್ತಾನೆ. ಮುಕ್ತಿ ಅಂದ್ರೆ ಸುಖ. ಬೇಡಿದವರಿಗೆ ಬೇಡಿದ್ದನ್ನ ಕೊಡುವಂತ ಶಕ್ತಿ ಭಕ್ತಿಯೊಳಗದ, ಮತ್ತೊಂದ್ರಾಗ ಏನೂ ಇಲ್ಲ. ಅದ ಆಯಾ ಭಕ್ತಿ ಅಂತಂದ್ರೆ ಏನ್ರಿ? ಬಂದ್ ದೇವ್ರ ಗುಡಿ ಮುಂದೆ ಹಿಂಗ್ ಬಿದ್ದು ಒಳ್ಳಾಡೋದಲ್ಲ. ಅಲ್ಲಿ ಏನದ, ಏನು ಕೊರತೆ ಅದ, ಏನು ನಮಗ್ ಕೊಡಾಕ ಸಾಧ್ಯ ಅದ, ಅದು ಎಲ್ಲವೂ ಭಕ್ತಿ ಅದ. ಪುರಾಣ ನಡೆದದ, ನಾ ನಡ್ಕೊಂತ ಬಂದು ಬಂದಿಲ್ಲಿ ಬಿದ್ದು ಒಳ್ಳಾಡಿ ಹೋಗ್ತೀನಿ, ಒಂದ್ ರೂಪಾಯಿ ಕೊಡ್ಲಿ ಅದ ಅದು ಭಕ್ತಿ ಅಂತಾರ. ಮತ್ತ ಭಕ್ತಿ ಅಂದ್ರೆ ನಾನಾ ರೀತಿಯಿಂದ ಇಲ್ಲಿ ಏನು ಗುಡಿಗೆ ಬಂದ್ರೆ ಏನು ಕೊರತೆ ಅದ, ಏನು ಊಟದ ಕೊರತೆ ಅದಾವೋ, ಏನು ಕೊರತೆ, ಇದು ಎಲ್ಲವನ್ನ ನೋಡಿಕೊಂಡು ತಿಳಿದು ಭಕ್ತಿಯನ್ನ ಮಾಡ್ಬೇಕು. ಅದಕ್ಕೆ ಸತ್ ಸತ್ಪಾತ್ರ ದಾನೇನ ಧನಧಾನ್ಯ ವಸ್ತ್ರ ವನಿತಾದಿಗಳನ್ನು ಸತ್ಪಾತ್ರ ಜನಕ್ಕೆ ಅನುರಾಗದಿಂದೀಯುವುದೇ ದಾನವೆನಿಪುವುದು. ಧನ, ಧಾನ್ಯ, ವಸ್ತ್ರ, ಬರ್ದಾನ ಧನ, ಧಾನ್ಯ, ವಸ್ತ್ರ, ವನಿತೆ ಅಂದ್ರೆ ಸ್ತ್ರೀಯನ್ನು ಕೂಡ ದಾನ ಮಾಡ್ತಾರ. ಹೆಣ್ಣು ಮಕ್ಕಳನ್ನ ಕೊಡ್ತಿರಲ್ರಿ, ಹೆಣ್ಣು ಮಕ್ಕಳನ್ನ ಹಳೆಯ ಕೊಡ್ತಿರಲ್ಲ, ಅದು ದಾನನ ಅದು. ಮತ್ತು ಅದು ಧನಧಾನ್ಯ ವಸ್ತ್ರ ವನಿತಾದಿಗಳನ್ನು ಸತ್ಪಾತ್ರ ಜನಕ್ಕೆ. ಈಗ ಮಗಳ ಮನ್ಯಾಗ ಹೆಣ್ಣು ಮಗಳಿದ್ರ ಅಂದ್ರೆ ಯಾರಿಗೆ ಕೊಡ್ತೀರಿ? ಹುಡುಗ ಚಲೋ ಅದಾನ, ಇಪ್ಪತ್ತೈದು ವರ್ಷದ ಅದಾನ, ದಿವಸ ಫುಲ್ ಕುಡಿದು ಬರ್ತಾನ, ಮತ್ತ ಅವ್ನು ಹುಡುಕ್ಯಾಡಕ್ ಹೋದ್ರೆ ಇಸ್ಪೀಟ್ ಆಡೋ ಜಾಗದಾಗ ಇರ್ತಾನ, ಮತ್ ಬಾಳ ತ್ರಾಸ ಆತಂದ್ರ ಗುಟ್ಟಗ ನಾಕ್ ನಾಕ್ ಹಾಕೋತಾನ. ಇಂಥವ್ ಹೆಣ್ಣು ಕೊಡ್ತಾರೇನ್ರಿ? ಸತ್ಪಾತ್ರ ಜನಕ್ಕೆ. ಎಲ್ಲಿ ಸತ್ಪಾತ್ರ ನಡೆದದ, ಎಲ್ಲಿ ಶಾಸ್ತ್ರ ನಡೆದದ, ಎಲ್ಲಿ ಪುರಾಣ ನಡೆದದ, ಎಲ್ಲಿ ನಾಲ್ಕು ಮಂದಿಗೆ ಅನ್ನ ನೀಡ್ತಾರ, ಎಲ್ಲಿ ಒಂದು ಸತ್ಪಾತ್ರ ಅಂದ್ರೆ ಎಲ್ಲಿ ಪುಣ್ಯದ ಕಾರ್ಯಗಳು ನಡೆದಾವ ಅಲ್ಲಿ ಕೊಡ್ಬೇಕ್ರಿ. ಈ ಕುಡುಕರನ್ನ ನೋಡ್ಬೇಕು ನೀವು. ಕಾಲು ಬಿದ್ದು ಕಾಲ ಒಬ್ಬ ಮಣ್ಣು ಗಟ್ಟಿಯಾಗಿ ಕಾಲ ಹಿಡ್ದ, ನಾನು ಎದಕ್ಕ ಕರ್ಬಿನಿ ಡೋರ್ ತೆಗೆದು ಗಟ್ಟಿಯಾಗಿ ಕಾಲು ಬಿಡೋಲ್ಲ. ಯಾ ಯಪ್ಪ ನಿನ್ನಂತ ಮನುಷ್ಯನ ಯಾರು ಯಾರು ಇಲ್ಲ, ಇಪ್ಪತ್ತು ರೂಪಾಯಿ ಕೊಟ್ಟು ಮುಂದಕ್ಕೆ ಹೋಗೋದು ಅಂತ ನಾವು. ಎಲ್ಲಿ ಕಾಲು ಗಟ್ಟಿಯಾಗಿ ಕಾಲ ಬಿಡೋಲ್ಲ, ಎದಕ್ಕೋ ಅಂತಾನೆ. ಯಪ್ಪ ಏನ್ ಹೇಳುದ ಎಲ್ಲ ನಮ್ಗ ನಿಮ್ಗೆ ಹೇಳಂಗಿಲ್ಲ ಕೊಡು ಅಂತಾನ. ಮುಟ್ಟ ಹೊರಗಾರ ನಿಂದ್ರು ಡೋರ್ ಹೊಡ್ಕೊಂತ. ಯಪ್ಪ ಡೋರ್ ಹೊಡ್ಕೊಂಡ್ರೆ ನಿನ್ ಗಾಡಿ ಮುಂದೆ ಹೋಗತ್ತ ಪಕ್ಕ ಶಾಣೆ ಅವ. ಹುಡುಕೇಡಿ ಒಂದು ಹತ್ತು ರೂಪಾಯಿ ಕೊಟ್ಟಾಗ ನಾವು ಇವೆಲ್ಲ ಯಾ ಅವ್ರಿಗೆ ಕೊಟ್ರೆ ಪುಣ್ಯ ಬರೋದಿಲ್ಲ ಅಂತ. ಕುಡುಕರಿಗೆ ನೀವು ದಾನ ಮಾಡಿದ್ರಿ ಅಂದ್ರ ಪಾಪ ಬರ್ತೈತಿ. ನೀವು ಒಂದ್ ಐವತ್ತು ರೂಪಾಯಿ ಕುಡ್ ಕುಡುಕರಿಗೆ ಕೊಟ್ರಿ ಅಂದ್ರ ಹೋಗಿ ಒಂದ್ ಇಷ್ಟು ಕುಡುದು ಬಂದ್ ಯಾರಿಗಾರ ಚಾಕು ಚುಚ್ಚಿದಂದ್ರ ಅರ್ಧ ಪಾಪ ನಿಮಗ, ಅರ್ಧ ಅವನಿಗೆ. ಕೊಡ್ರಿ, ನಾವೇನ್ ಬೇಡ ಅನ್ನಂಗಿಲ್ಲ. ಅರ್ಧ ಪಾಪ ನಿಮ್ ಮನಿ ಮನ್ಯಾಳದ. ಸತ್ಪಾತ್ರ ಜನಗಳಿಗೆ ದಾನ ಮಾಡೋದ್ರಿಂದ ಏನಾಗ್ತದ ಅಂದ್ರ ಪುಣ್ಯ ಅನ್ನತಕ್ಕಂಥದ್ದು ಬರ್ತದ. ಅದಕ್ಕ ಸಂಸಾರದೊಳಗ ನಿಮ್ಮ ಭಕ್ತಿಯ ಜೊತೆಗೆ ದಾನವನ್ನ ಮಾಡ್ರಿ. ಆ ದಾನ ಏನ್ ಮಾಡ್ತದ, ದಾನ ಯಾಕೆ ಮಾಡ್ರಿ ಮಾಡ್ರಿ ಅಂತ ಹೇಳ್ತೀವಿ ಅಂದ್ರ ಮುಂದಿನ ಜನ್ಮಕ್ಕೆ ನಿಮಗ್ ಬುತ್ತಿ ಅದ. ಮುಂದಿನ ಜನ್ಮ ಈಗ ಎಲ್ಲಾರ ನೀವು ಕಾಶಿ ಕೇದಾರ್ ಹೊಂಟ್ರಿ ಅಂದ್ರ, ಶ್ರೀಶೈಲಕ್ಕೆ ಹೊಂಟ್ರಿ ಅಂದ್ರ ಮೊದಲು ನಾಲ್ಕು ದಿನ ವ್ಯವಸ್ಥೆ ಮಾಡ್ಕೋತೀರಿ, ಬಟ್ಟಿ ಏನೇನ್ ಮಾಡ್ಕೋಬೇಕು, ದುಡ್ಡು, ಬರೀ ನಾಲ್ಕು ದಿನ ಹೋಗಿ ಬರಾಕ ಇಟ್ಟು ವ್ಯವಸ್ಥೆ ಮಾಡ್ಕೋತೀರಿ. ನಾಲ್ಕು ಸೆಟ್ ಬಟ್ಟಿ ತಗೋತ್ರಿ, ದುಡ್ಡು ತಗೋತ್ರಿ, ಏನೇನ್ ಎಲ್ಲಾ ಟಿಕೆಟ್ ಬುಕ್ ಮಾಡ್ತೀರಿ. ನಾಲ್ಕು ದಿನ ಹೋಗಿ ಬರಾಕ್ರಿ. ಒಮ್ಮೆ ಕಾಯಂ ಬಿಡೋರದ್ರಲ್ಲ, ಅದನ್ನ ಏನ್ ವ್ಯವಸ್ಥೆ ಮಾಡ್ಕೊಂಡ್ರಿ? ಹೌದಿಲ್ಲ? ಈಗ ಒಮ್ಮೆ ಕಾಯಂ ಬಿಡೋರದಿಲ್ಲ ನಾವು, ಅದಕ್ಕೇನ್ ವ್ಯವಸ್ಥೆ ಅದ? ಮುಂದಿಗೆ ವ್ಯವಸ್ಥೆ ಅದಲ್ಲ. ಅದಕ್ಕೆ ನಾವು ಮುಂದೆ ಸರಳ ಪ್ರಾಣ ಹೋಗುವ ಸಮಯದೊಳಗೆ ನಾವು ಜಲ್ ಬಿಟ್ಟು ಮುಂದಿನ ಲೋಕಕ್ಕೆ ಹೋಗ್ಬೇಕಾಗಿತ್ತಂದ್ರ ಯಥೇಚ್ಛವಾಗಿ ದಾನ ಧರ್ಮ ಪುಣ್ಯ ಯಾರು ಮಾಡ್ಯಾರ ಅವ್ರು ಅಳುದೇ ಇಲ್ಲ ಸಾಯೋತ್ನ್ಯಾಗ. ಅವ್ರು ಅಳು ಅವಶ್ಯಕತೆ ಇಲ್ಲ. ಯಾಕೆ ಮುಂದಿನ ಬುತ್ತಿ ಕಟ್ಟ್ಯಾರ? ಮುಂದಿನ ಬುತ್ತಿ ಯಾರ ಕಟ್ಟಿಲ್ಲಲ್ಲ ಅವ್ರಿಗೆ ನೋವು ಆಗುತ್ತದ. ಅದಕ್ಕೆ ಸಂಸಾರದೊಳಗೆ ಏನ್ ಮಾಡ್ಬೇಕು ಅಂದ್ರೆ ಸುಖಿಯಾಗಿರ್ಬೇಕಾಗಿದ್ರ ದಾನ ಮತ್ತು ಧರ್ಮಗಳನ್ನ ಮಾಡ್ರಿ ಅಂತ. ಅದಕ್ಕ ಮೊದಲು ಮನ್ಯಾಗ ಅತ್ತಿ ಸೊಸಿ ಅವ್ರು ಒಗ್ಗಟ್ಟಾಗ್ಬೇಕ್ರಿ. ನಮಗ್ ಬರ್ತಿರ್ತಾರ, ಯಪ್ಪ ಒಂದ್ ಕನ್ಯಾ ನೋಡ್ ಬಂದೀವಿ, ಸಾಲ ಹೊಡಿ ನೋಡ್ರಿ ಅಂತಾರ.
ಕನ್ಯಾ ಸಾಲಾವಳಿ ನೋಡ್ರಿ ಅನ್ಕೊಡ್ದ ಕನ್ಯಾ ವರದ ಸಾಲಾವಳಿ ನೋಡಂದ್ರ ನಾವಂತೀವಿ ಕನ್ಯಾ ವರದ್ದೇ ನೋಡೋದ ಅವಶ್ಯಕತೆ ಇಲ್ಲಪ್ಪ, ಅವು ಚಂದ ಇರ್ತಾವು, ನಿಮ್ಮ ಅವ್ವದಾಳಣ ಅಂತೀನಿ. ಅದಾಳ್ರಿ ಅಕ್ಕಿದ ತಗೊಂಡು ಅಕ್ಕಿದು ಹುಡುಗಿದು ಸಾಲಾವಳಿ ನೋಡುವ, ಅತ್ತಿ ಅತ್ತಿ ಸೊಸಿ ಸಾಲಾವಳಿನ ನೋಡುವಂತ ನೋಡು. ಮತ್ತ ಅವ್ರ ಕಾಯಂ ಅಡಿಗೆ ಮನ್ಯಾಗಿರವ್ರಿ. ಹಿಂಗ ಆಗಿತ್ರಿ ಅವ್ರು. ಸೊಸಿ ದೊಡ್ಡ ಶ್ರೀಮಂತರ ಮನ್ಯಾಗ ಎಲ್ಲ ಏನೇನು ಬಂಗಾರ ಬೆಳ್ಳಿ ದುಡ್ಡ ಎಲ್ಲ ಕೊಟ್ಟು ಬಂದ ನಡೆಯಕ ಮದುವೆ ಆಗಿತ್ತು. ಬಂದು ಸಂಸಾರ ನಡೆದಿತ್ತು. ಮುಂಜಾನೆ ಎದ್ದು ಏಳಾಕಿ ಆ, ಒಂದು ತಾಟಿನ ಮೇಲೆ ಅರ್ಧ ತಾಟು ಉಪ್ಪಿಟ್ಟು ತಿಂದು ಟಿವಿ ಮುಂದೆ ಕುಂದ್ರಾಕಿ, ಇಷ್ಟು ಕುಂದ್ರಾಕಿ ಉಪ್ಪಿಟ್ಟು ತಿನ್ನಾಕಿ ಸುಸಲಾ ತಿನ್ನಾಕಿ ಕುಂದ್ರಾಕಿ ಟಿವಿ ದೊಡ್ಡ ಟಿವಿ ಹತ್ತಿ ಒಳಗಿದ್ದ ಬರಾಕಿ ನೋಡಾಕಿ ಬೆಂಕಿ ಗೊಜ್ಜಿದಂಗ ಹಾಕೈತಿ ಅತ್ತಿ. ಬಾಯಾಗ ಮಣ್ಣು ಇಲ್ಲಿ ಎಂಟು ದಿನ ಆಗ್ಯದ ಬಂದ, ಇದಕ್ಕೇನ್ ದಾಡಿ ಆಗ್ಯದ, ಕೆಲಸ ಮಾಡೋಳು ಉಂಡದರ ಕರಗ್ತದ ಇಲ್ಲ, ಹೆಂಗ್ ಮಾಡೋದು ನೋಡ್ದ. ಸಂಜೆ ಮುಂದೆ ಮಗ ಬರ್ತಾನೆ ಐದು ಗಂಟೆಗೆ. ಐದು ಗಂಟೆಗೆ ಮಗ ಬಂದ, ಈಕಿ ಒಳಗ ರೂಮ್ನ್ಯಾಗಿದ್ದು ಬಾಯಿಗೆ ಅಂತ ಮಗನ್ ಹೋದ್ರಿ. ಯಪ್ಪ ಚಲೋ ಮಾಡ್ಕೊಂಡು ಹೆಂಡತಿ ಅಂದ್ರ. ಯಾಕೆ ಬೇವ ಏನಾಗ್ಯದ? ಏನಯ್ಯಪ್ಪ ನಂದೇನು ಮುಗ್ದೈತಿ, ಏನಾಗಿಲ್ಲ, ಬರೋಬ್ಬರಿ ಐತಿ, ನಾ ಏನ್ ಇವತ್ತು ಊರಾಗ ನಾಳೆ ಊರ್ಯಾಗ, ನಿನ್ನ ಗತಿ ಹೆಂಗ ಮುಂದಿಂದು ಅಂದ್ರಿ. ಅರ್ಧ ಕಡೆ ಚಿಗುತ್ತಾವ ಆಕಾಶ, ಮುಂದಿಂದ ನಿನ್ನ ಗತಿ ಹೆಂಗ ಅನ್ನೋದು. ಏನಾರ ಆಗ್ಯದ ಬೇ, ಏನ್ ಊಟ ಮಾಡ್ತತಿ ಕುಂದಿರ್ತತಿ, ಪಾತ್ರೆ ತೊಳೆಯಂಗಿಲ್ಲ, ಕೆಲಸ ಮಾಡೋಳು, ಬರೇ ಕುಂದ್ರಾಕತ್ತಾಳ, ಏನೇನು ದಗದನ ಮಾಡೋಳು, ಹೆಂಗ ಯಪ್ಪ ನಂದೇನು ನಿನ್ನ ಗತಿ ಹೆಂಗ, ಕಸ ಹೊಡಿದು ನಾನ ಎಲ್ಲ ನಾನ, ಒಂದು ಕೆಲಸ ಮಾಡ್ಯವ ಅರ್ಧ ತಾಸ್ನ್ಯಾಗ ದಾರಿಗೆ ತರ್ತೇನೆ ಆಕಿ ನಾನು. ಎಂಟು ದಿನ ಆಗ್ಯದ ಇನ್ಸ್ಪೆಕ್ಟರ್ ನಾ ನನ್ನ ಕೈಲಿ ಆಗಿಲ್ಲ, ನೀ ಹೆಂಗ ತರ್ತಿ ಅಂದ. ಏನಿಲ್ಲ ನಿನ್ನ ಕಸ ಹೊಡಿಬೇಕಾದ್ರ ಪಾತ್ರೆ ತೊಳಿಬೇಕಿಲ್ಲ, ಹಾ ನೀ ಮುಂಜಾನೆ ಎಷ್ಟೇ ಕೇಳ್ತಿಲ್ಲ, ನಾನು ಎಬ್ಬಿಸ್ಬಿಡಲ್ಲ. ಆರು ಗಂಟೆಗೆ ಎದ್ದಳ್ರೆ ಹೋಗಿ ನಿನ್ನೂ ನಾನು ಎಬ್ಬಸು, ಎಬ್ಬಸಿ ಏನಂದ್ರೆ ನೀ ಎದ್ದಗಡೆ ಕಸ ಹೊಡಿಬೇಕು, ಹೊಡೆದ್ರೆ ಕಸ ಹೊಡಿತಿಲ್ಲ ನಾನು ಎಬ್ಬಸು, ಇಬ್ರು ಕೂಡ ನಿನ್ನ ಕೈಯಂದು ನಾ ಕಸ್ಕೋತೇನೆ, ನನ್ನ ಕೈಯಂದು ನೀ ಕಸ್ಕೋತಿ, ಇಬ್ರು ಜಗಳ ಮಾಡೋದು ಕಸ ಹೊಡಿಯಾಕ ನಾನು ನೀನು. ಅವಾಗ ಆಕಿ ಬರ್ತಾಳ, ಬಂದು ಕಸ್ಕೊಂತಾಳ, ಕಸ ಹೊಡಿತಾಳ. ಆಮೇಲೆ ಏನೇನು ಅದಕ್ಕೆ ಒಟ್ಟು ಹಿಂಗ್ ಜಗಳ ಆಕಿನ ಮಾಡ್ತೀನಿ ಸುದ್ದ ಅಂತ ನಾವು ಅನ್ಕೊಡ್ದ ಯಪ್ಪ ಎರಡು ಶಾನೆ ಅಂತ ಐಡಿಯಾ ಕೊಟ್ಟಿ ಅನ್ಕೊಡ್ದ ಮಲ್ಕೊಂಡು ಮುಂಜಾನೆ ಆರಕ್ಕೆ ಎದ್ದಳು. ಆರಕ್ಕೆ ಎದ್ದು ಕಸಬರಿ ತಗೊಂಡು ಏ ತಮ್ಮ ಬಾ ಅಂದು ಇಬ್ರು ಕೂಡಿ ಬಾತ್ರೂಮ್ದಾಗ ಜಗಳಾಡಕತ್ತಿ. ಏ ತಮ್ಮ ಏನ್ ಬುದ್ಧಿ ಐತಿ ನಿನಗೆ, ಗಂಡ್ಮಕ್ಳ ಕಸ ಹೊಡಿತಾರ ನಮ್ಮ ಮನ್ಯಾಗ ಇಬ್ರು ಹೆಣ್ಮಕ್ಳು ಇರಾಕಲೆ ತಾ ನಾ ಹೊಡುತ್ತೀನಿ ಅಂತೇಳಿ ತಾಯಿ ಕಸ್ಕೊಂಡು, ಏನ್ ಬೇಯವ ವಯಸ್ಸಿನವ್ರು ನಾವು ಇಬ್ರು ಇರಾಕಲೇನ ನಿಂತ ವಯಸ್ಸಾದ ಹೆಣ್ಮಗಳನ್ನ ಕಸ ಹೊಡ್ಯಾಕ ಹಚ್ಚುದನ, ತಾ ನಾ ನಾ ತಾ ನೀ ತಾ ಇಬ್ರು ಕಸೋಳಕತ್ತಿದ್ರು. ಆಕಿ ಯಾತ್ರ ರಾತ್ರಿ ಒಳಗ್ ಸೊಸಿ ಇವ್ರಿಬ್ರು ಬಡ್ದಾಡಕತ್ತಿದ್ರು. ಯಾತ್ರ ಆಯ್ತು, ಕದ ತೆಗೆದು ಬಂದಳ್ರಿ ಆಕಿ. ಏ ಯಾಕೆ ಜಗಳಾಡಕತ್ತೀರಿ?
ಇನ್ಸ್ಪೆಕ್ಟರ್ ಜೊತೆ ಯಾಕೆ ಜಗಳಾಡಕತ್ರಿ? ಏ ಏನ ನಾವ್ ಇಬ್ರು ಇಷ್ಟು ವಯಸ್ಸಿನವ್ರು ನಾವು ಅದೀವಿ, ಆ ಅಜ್ಜಿ ಕಡೆ ಹೆಂಗ್ ತಾಯಿ ಕಡೆ ಕಸ ಹೊಡಸ್ತಾರನ ಬುದ್ಧಿಗೇಡಿ ಅಂತೇಳಿ ಅವ ಕಸ್ಕೋತಾರ. ಏನು ಹೆಣ್ಮಕ್ಳು ಮನ್ಯಾಗ ಇಬ್ಬರಾಗಲಿ ಗಂಡಸರ ಕಸ ಕೈಲಿ ಹೊಡ್ಸೋದ ಆಕೆ ಕಸ್ಕೋತಾರ. ಇಬ್ರು ಕಸೋಳಕತ್ತ ಇದ ನಿಮ್ ತೊಂದ್ರೆ ಬುದ್ಧಿಗೇಡಿಗಳ ಅವ್ರು ಏನ್ ತಿಳ್ಕೊಂಡಾರ, ಕಸ್ಕೋತಾರ ಕೈಯ ಅಂತ ಅವ್ರು ತಿಳ್ಕೊಂಡಾರ್ರಿ. ಆಕೆ ಹೇಳ್ತಾರ, ಏ ಬುದ್ಧಿಗೇಡಿಗಳ ಬುದ್ಧಿ ಐತೆ ನಿಮಗ, ಬುದ್ಧಿಗೇಡಿ ನೀವು ಏನ ಇಷ್ಟು ವಯಸ್ಸಾಗ್ಯದ ಒಂದ್ ಇಟು ಬುದ್ಧಿ ನಿಮ್ಗ, ಇಬ್ರು ಪಾಳೆ ಹಾಕೋರಿ, ಒಂದು ದಿನ ನೀನು ಒಂದು ದಿನ ನೀನು, ಒಂದು ದಿನ ನೀ ಹೊಡಿ ಒಂದು ದಿನ ನೀ ಹೊಡಿ. ನಮ್ಗೆ ಹೊಡೆದ ಅಟ್ಟಕ್ಕೂ ನಿಮಗೆ ಇಬ್ರು ಒಂದೇ ದಿನ ಹೊಡಿಬೇಕಂದ್ರೆ ನಮ್ಮ ಅವ್ರ ಮನೆಗೆ ಫೋನ್ ಮಾಡಿ ಇನ್ನೊಂದು ಡಜನ್ ಬಾಡಿಗೆ ತರಿಸ್ತೀನಿ, ಇಲ್ಲಿಂದ ಹೊಡ್ಕೊಂತ ಪಂಚಾಯತಿ ತನ ಹೋಗ್ರಿ. ಬುದ್ಧಿಗೇಡಿ ಹಬ್ಬದ ಕದ ಹೊಡೆದ್ ಮಾತು ಮಕ್ಕೊಂಡ್ಬಿಟ್ಲಂತ ನೋಡ್ರಿ. ಇಂಥ ಸಸಿ ಇದ್ರೆ ಏನ್ ಮಾಡೋದು? ಹೌದಲ್ರಿ? ಮತ್ ಅದಕ್ಕೆ ಇಂಥವು ಭಾಳ ಆಗ್ಯಾವ್ರಿ. ಅದಕ್ಕೆ ಅದಕ್ಕೆ ಆ ಗುಣ ನೋಡ್ಬೇಕಂತ. ಎಷ್ಟು ಗುಣ ಬರ್ಬೇಕ್ರಿ? ಹದಿನೆಂಟು ಗುಣ ಅಲ್ರಿ ಗುರುಗಳ. ಕಲ್ಯಾಣ ಮಾಡ್ಬೇಕಾದ್ರೆ ಗುಣಗಳು ಹೆಚ್ಚು ಬರ್ಬೇಕಂತ್ರಿ. ಅವು ಇಲಿ ಬೆಕ್ಕ ಆಗ್ಬೇಕಂತ್ರಿ. ಎರಡು ಬೆಕ್ ಬೆಕ್ಕಾದ್ರೆ ಹಿಂಗ್ ಚಾಲು ಆಗ್ತಾವ ನೋಡ, ಅತ್ತಿ ಸಸಿ ಬೆಕ್ಕಾದ್ರೆ ಚಾಲು ಆಗ್ಬಿಡ್ತಾವ. ಅದಕ್ಕೆ ಸಂಸಾರ ಸುಖಮಯ ಆಗ್ಬೇಕಾಗಿತ್ತಂದ್ರ ಪರಮಾತ್ಮನ ಪ್ರವೇಶ ಮತ್ತು ದೇವಿಯ ಕೃಪಾ ಆಶೀರ್ವಾದ ಯಾರ ಮ್ಯಾಲ ಇರ್ತದಲ್ಲ ಅವ್ರ ಮನಿ ಮ್ಯಾಲ ಯಾವ ಕ್ರೋಧ ದೃಷ್ಟಿಗಳು ಬೀರಂಗಿಲ್ಲ, ಅಲ್ಲಿ ಯಾವ ದುಷ್ಟ ಶಕ್ತಿಗಳು ಇರ್ತಾವ ಅವು ಪ್ರವೇಶ ಆಗಂಗಿಲ್ಲ. ಅದಕ್ಕೆ ನಾವು ಗುರುದೇವರನ್ನ ಮೊರೆ ಹೋದೇವು ಅಂತಂದ್ರೆ ಈ ಜೀವನದಲ್ಲಿ ನಿರಾಯಾಸವಾಗಿ ಈ ಹೊಳಿ ದಾಟಬೇಕಾದ್ರೆ ಕಷ್ಟ ಆಗ್ತದ. ಆ ಒಂದು ನಾವಿನೊಳಗೆ ಕುಂತ್ರೆ ಎಷ್ಟು ನಿರಾಯಾಸವಾಗಿ ಅಂತ ದೊಡ್ಡ ನದಿ ಇದ್ರು ನಾವು ದಂಡಿಗೆ ಹೋಗ್ತೀವಲ್ಲ, ಹಂಗೆ ಭವಸಾಗರ ಅಂತಕ್ಕಂತಹ ಹುಟ್ಟು ಸಾವುಗಳಿಂದ ಬಿಡುಗಡೆಯಾಗಿ ಭಗವಂತನ ಸನ್ನಿಧಾನಕ್ಕೆ ಹೋಗ್ಬೇಕಾಗಿತ್ತಂದ್ರೆ ಕೈ ಧರ್ಮ ಕಾರ್ಯದಲ್ಲಿರ್ಲಿ, ಕಿವಿ ಎದಕ್ಕಿರ್ಬೇಕ್ರಿ? ಕಿವಿ ಶಾಸ್ತ್ರ ಪುರಾಣಗಳನ್ನ ಕೇಳೋದ್ರಾಗಿರ್ಲಿ. ಈ ಕಣ್ಣು ಎದಕ್ ಕೊಟ್ಟಾನಂದ್ರ ದೇವರ ಟಿವಿ ಧಾರಾವಾಹಿ ನೋಡಕ್ ಕೊಟ್ಟ. ಹೌದು, ಮಹಾತ್ಮರನ್ನ, ಸಂತರನ್ನ, ಶರಣರನ್ನ, ದೇವರನ್ನ. ದೇವ್ರಿಗೆ ಬಂದ ಕಣ್ಣು ಮುಚ್ತಾವ, ಕಣ್ಣು ಮುಚ್ಚಿ ರೌಂಡ್ ಆಗ್ತಾವ. ದೇವ್ರಿಗೆ ಬಂದ್ರ ಒಟ್ಟ ಕಣ್ಣು ಮುಚ್ಚಬಾರ್ದು, ಎರಡೂ ಕಣ್ಣು ಪೂರಾ ತೆಗೆದು ದೇವ್ರನ್ನ ತುಂಬ್ಕೋಬೇಕಂತ. ಅಲ್ಲಿಂದ ಮನ್ಯಾಗಿಂದ ಬರ್ತಾವ, ಬಂದು ಇಲ್ಲಿ ಕಣ್ಣು ಮುಚ್ಚಿಬಿಡೋದ, ಬಂದು ಯವ್ವ ಯವ್ವ ಕಣ್ಣು ಮುಚ್ಚಿ ದೇವ್ರು ನೋಡಕ್ ಬಂದಿರಲ್ಲ. ಬಾಳ ಮಂದಿ ಮಾಡ್ತಿರ್ತಾವ ಹಂಗ. ಈಗ ಹೋಗಿ ತಿರುಪತಿಗೆ ಹೋಗಿರ್ತಾವ, ಎಂಟು ದಿನ ಪಾಳೆ ಹೆಚ್ಚಿ ಆ ದೇವ್ರ ಬರೋಣ ಕಣ್ಣು ಮುಚ್ಚಿಬಿಡು, ಪೊಲೀಸರು ಒದ್ದು ಮುಗಿಸ್ಬಿಡ್ತಾರ ಹೊರಗೆ. ದೇವ್ರ ದರ್ಶನ ಆಗಿ ಬಹಳ ಜಾಗ್ರತೆ. ದೇವ್ರ ಕಣ್ಣು ಯಾವ್ದು ಕೊಟ್ಟಾನಂದ್ರೆ ಭಗವಂತನನ್ನ, ಸಂತನನ್ನ. ಎಷ್ಟೋ ಮಂದಿ ಮಹಾತ್ಮಗಳ ಕಣ್ಣಿನೊಳಗೊಂದು ಶಕ್ತಿ ಇರ್ತದೆ. ಕೆಲವರನ್ನ ನೋಡಿ, ಕೆಲವರನ್ನ ಸ್ಪರ್ಶಿಸಿ, ಕೆಲವರನ್ನ ಮಾತನಾಡಿಸಿ ಉದ್ಧರಿಸುವವನೇ ಸದ್ಗುರು ಅಪ್ಪು ಅಂತ ಹೇಳ್ಕೊಂಡು ಬಂದಾರ. ಅದಕ್ಕ ಸುಕ್ಷೇತ್ರ ಹೊಸೂರು ಗ್ರಾಮ ಬಹಳ ಬೆಲೆಯುಳ್ಳಂತ. ಏನ್ ಬಹಳ ಇಷ್ಟು ನೋಡ್ರಿ, ನಾವು ರಗಡ್ ಇಡೀ ಕರ್ನಾಟಕನ ಮುಗ್ದದ. ಇಷ್ಟು ದೇವಸ್ಥಾನದೊಳಗೆ ಇಷ್ಟು ಭಜನಾ ಇದೆಲ್ಲ ವ್ಯವಸ್ಥಿತ ಎಲ್ಲಿ ಇಲ್ಲ. ಅದು ಎಲ್ಲಿಯಾದರೂ ಇದ್ರ ಜಗತ್ತಿನೊಳಗೆ ಹೊಸೂರು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದೊಳಗೆ ಭಕ್ತಿ ಭಕ್ತಿ ಒಳಗೆ ಕೊರತೆ ಇಲ್ಲ.
ಅದಕ್ಕ ಇನ್ನಷ್ಟು ಮಂದಿ ಬರ್ಬೇಕು. ಯಾಕೋ ಇದು ಏನ ಯಾವ ಲೆಕ್ಕನೂ ಅಲ್ಲ ಮಂದಿ ಯಾಕೋ. ಆ, ಬಂದ್ರ ನಾಳೆ ಒಂದಿನ ಪಂಚ ಆ ನಾಳೆಗೆ ಪಂಚಮಿ ಹಾಲು ಒಯ್ರಿ, ನಮ್ಗೊಂದು ಸಾಕು ತಲೆ ಮೇಲೆ ಹಾಕಿ ಮಂದಿ ಹೆಚ್ಚಿಗೆ ಕರ್ಕೊಂಡು ಬರ್ರಿ ಹಾಲು. ಅದಕ್ಕೆ ಒಬ್ಬ ಯಾವನ ಗಂಡ ಅಂದಂತ್ರಿ, ಎಲ್ಲರೂ ಹಾಲು ಒಯ್ಯಾಕ ಹೊಂಟ್ರಂತ್ರಿ. ಎಲ್ಲರೂ ಹಾಲು ಹಾಲು ತಗೊಂಡ್ ತಗೊಂಡ್ ಹೊಂಟ್ರಂತ್ರಿ. ಅಲ್ಲಿ ಗಿಡಕ್ಕ ಅಲ್ಲಿ ಇಲ್ಲಿ ಹಾಕಕ್ ಹೊಂಟ್ರಂತ್ರಿ. ಒಬ್ಬ ಗಂಡ ಹೆಂಡತಿ ಎಡವಟ್ಟಿತ್ತಂತ, ಅವನು ಹೆಂಡತಿ ಹಾಲು ತಗೊಂಡು ಬಂದ. ಏಯ್ ಎಲ್ಲಿ ತಗೊಂಡ್ ಹೊಂಟಿ ಹಾಲನ್ನ ಅನ್ನುವತ್ಲೆ ಎಲ್ಲಿ ಇಲ್ಲ, ಬಾಯಿ ತೆಗಿ ಅಂತ ಹೆಂಡತಿ.
ಪ್ರತಿ ವರ್ಷ ಇರ್ತೈತ್ರಿ. ಅದಕ್ಕಾಗಿ ಗುರುಗಳಿಗೆ ಹೇಳಿದ್ವಿ ನಾವು, ನೀನು ಎರಡು ದಿನದಾಗ ನಿನ್ ತೊಟ್ಟಿಲ ಕಾರ್ಯಕ್ರಮ ಮಾಡ್ಬೇಕು ಅಂತ. ಅದಕ್ಕೆ ಈಗ ಒಂದು ನಮ್ಮಲ್ಲಿ ಏನೈತಪ್ಪ ಅಂದ್ರ ಉದ್ಯೋಗ ಖಾತ್ರಿ ಮೇಳದಾರ ನಾವು ಮಂಗಳವಾರ ಕಾರ್ಯಕ್ರಮ ಇಟ್ಕೊಳತ್ತಿದ್ರಿ. ಉದ್ಯೋಗ ಖಾತ್ರಿ ಮೇಳದವ್ರು ಏನ್ ಮಾಡಿದಾರಪ್ಪ ಅಂದ್ರ ಒಂದನೇ ತಾರೀಕು ನಮಗ್ ಕೊಡ್ರಿ, ಅವತ್ ನಾವು ಏನ್ ಮಾಡೋದು ಇಡೀ ಊರಿಗೆ ಎಲ್ಲರಿಗೂ ಊಟ ಹಾಕ್ಸಾರ ಅಂತ ಹೇಳಿದ್ರು. ಅದಕ್ಕ ಎಲ್ಲಾ ಕಾರ್ಯಕ್ರಮ ಬಂದ್ರೆ ಅವತ್ತು ಊಟ ಬನಶಂಕರಿ ಗುಡಿಯಾಗ ಊಟ ಇದ್ರು ಅಲ್ಲಿ ಬಂದ, ಅಮೋಘ ಸಿದ್ದೇಶ್ವರ ಗುಡಿಯಾಗಿದ್ರೆ ಅಲ್ಲಿ ಬಂದ.